ನಾಡಿನ ಸ ಈ ಹೊಸ ಸಹಸ್ರಮಾನದ ಒಂದು ಹೊಸ ಸತ್ಯಾನ್ವೇಷಣೆಯ ತನಿಖೆ. ಹಾಗಾಗಿ ಭೀಮನಿಗೆ ಮತ್ತೆ ಮುಂದೆ ಬರುವಂತಹ ಎಲ್ಲ ಸಾಕ್ಷಿಗಳಿಗೂ ಕೂಡ ಭದ್ರತೆಯನ್ನು ಒದಗಿಸುವಂಥದ್ದು ಸರ್ಕಾರದ ಆದ್ಯ ಕರ್ತವ್ಯ ಆಗಬೇಕು. ಭದ್ರತೆ ಅಂತಂದ್ರೆ ಅವರಿಗೆ ಸಾಮಾಜಿಕ ಭದ್ರತೆ, ಆರ್ಥಿಕ ಭದ್ರತೆಯೂ ಕೂಡ, ಜೊತೆಯಲ್ಲಿ ಜೀವ ಭದ್ರತೆಯನ್ನು ಒದಗಿಸುವಂಥದ್ದು ಆಗಲಿ. ಅವರ ಜೊತೆಯಲ್ಲಿ ನಾವೆಲ್ಲರೂ ಕೂಡ ನಿಂತಿದ್ದೇವೆ. ಹಲವಾರು ವರ್ಷಗಳಿಂದ ಧರ್ಮಸ್ಥಳ ಹಾಗೂ ಸುತ್ತಮುತ್ತಲಿನ ಪ್ರದೇಶದಲ್ಲಿ ನಡೆದಿದೆ ಎನ್ನಲಾಗಿರುವಂತಹ ಅಪಹರಣ, ಹತ್ಯೆ ಹಾಗೂ ಅತ್ಯಾಚಾರಗಳ ವಿಚಾರವಾಗಿ ಹಾಗೂ ತಾನೇ ಖುದ್ದು ಅನೇಕ ಹೆಣಗಳನ್ನು ಹೂತಿರುವುದಾಗಿ ಹೇಳಿಕೊಂಡು ಬಂದಿರುವಂತಹ ಅನಾಮಿಕ ವ್ಯಕ್ತಿ ಭೀಮನಿಗೆ ಕೆಲವಾರು ಮೂಲಗಳಿಂದ ಬೆದರಿಕೆ ಇದೆ ಎಂಬ ವಿಚಾರಗಳು ಈವಾಗ ಕರ್ನಾಟಕದಲ್ಲಿ ಸದ್ದು ಮಾಡ್ತಾ ಇದೆ. ಇದನ್ನು ನಾವು ಉಪೇಕ್ಷಿಸುವಂಥದ್ದು, ಉಡಾಫೆ ಮಾಡುವಂಥದ್ದು ಸರಿಯಲ್ಲ. ಈ ವಿಚಾರವಾಗಿ ಎಸ್ I T ಇವತ್ತು ತನಿಖೆಗೆ ಇಳಿದಿರುವಂಥದ್ದು ಮತ್ತೆ ಎಸ್ I ಟಿಯ ತನಿಖೆಗೆ ಬೆನ್ನೆಲುಬಾಗಿ ಮತ್ತೆ ಮೂಲ ಕಾರಣನಾಗಿ ನಿಂತಿರುವಂಥದ್ದು ಇದೇ ಭೀಮ. ಹಾಗಾಗಿ ಭೀಮನನ್ನು ದೂರುದಾರನಾಗಿ ಸರ್ಕಾರ ಸ್ವೀಕಾರ ಮಾಡಿದ್ದೇ ಆಗಿದ್ದಲ್ಲಿ ಅಥವಾ ಸಾಕ್ಷಿಯಾಗಿ, ಪ್ರಮುಖ ಸಾಕ್ಷಿಯಾಗಿ ಸ್ವೀಕಾರ ಮಾಡಿರುವುದು ನಿಜವೇ ಆಗಿದ್ದಲ್ಲಿ ಆತನಿಗೆ ಸಮರ್ಪಕವಾದಂತಹ ಒಂದು ಭದ್ರತೆಯನ್ನು ಒದಗಿಸಿಕೊಡುವಂಥದ್ದು ಸರ್ಕಾರದ ಎಸ್ I ಟಿಯ ಆದ್ಯ ಕರ್ತವ್ಯ ಆಗಬೇಕು. ಆತನಿಗೆ ಬೆದರಿಕೆ ಒಡ್ಡಿರುವಂತಹ ವಿಚಾರ ಒಬ್ಬ ಎಸ್ I ಟಿಯಲ್ಲಿ ಇರುವಂತಹ ವ್ಯಕ್ತಿಯೇ ಬೆದರಿಕೆಯನ್ನ ಒಡ್ಡಿದ್ದಾನೆ ಎಂಬುವಂಥದ್ದನ್ನು ನಾವು ಕೇಳ್ತಾ ಇದ್ದೇವೆ. ಇದು ಅಕ್ಷಮ್ಯ ವಿಚಾರ. ಇದು ವಿಕ್ಟಿಮ್ ವಿಟ್ನೆಸ್ ಪ್ರೊಟೆಕ್ಷನ್ ಪ್ರೋಟೋಕಾಲ್ಗೆ ವಿರುದ್ಧವಾದಂತಹ ನಡೆಯಾಗುತ್ತೆ. ಆ ಕಾರಣದಿಂದ ಯಾರು ತಪ್ಪಿತಸ್ಥ ಅಧಿಕಾರಿಗಳಿದ್ದಾರೆ ಅವರನ್ನ ಕೂಡಲೇ ಎಸ್ I ಟಿಯಿಂದ ಕೈಬಿಡಬೇಕು. ಜೊತೆಯಲ್ಲಿ ಭೀಮನಿಗೆ ಭದ್ರತೆಯನ್ನ ಮತ್ತೆ ಒಂದು ಆತ್ಮಸ್ಥೈರ್ಯವನ್ನ ಹೆಚ್ಚಿಸುವಂತ ಕೆಲಸವನ್ನ ಸರ್ಕಾರ ಮಾಡಬೇಕು. ಅದೇನೇ ರೀತಿಯಾದಂಥ ತನಿಖೆಗಳನ್ನ ಮಾಡಿದ್ರೂ ಸರಿಯೇ, ವೈಜ್ಞಾನಿಕವಾದ ತನಿಖೆಗಳನ್ನಷ್ಟೇ ಮಾಡಬೇಕಾಗತ್ತೆ. ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ನಾನು ಇಲ್ಲಿ ಆಗ್ರಹಿಸ್ತಾ ಇರೋದು ಏನಂತಂದರೆ, ಭೀಮನಿಗೆ ಒಬ್ಬ ಸಪೋರ್ಟ್ ಪರ್ಸನ್ನನ್ನು ಕಾನೂನಾತ್ಮಕವಾಗಿ ಒದಗಿಸಬೇಕು. ಆತನನ್ನು ಸಾಕ್ಷಿಯಾಗಿ ಇರಿಸಿಕೊಳ್ಳೋದು ಬಹಳ ಕಷ್ಟ ಸಾಧ್ಯವಾದಂತಹ ವಿಚಾರ ಅಂತ ಅನಿಸ್ತಾ ಇದೆ. ಹಾಗಾಗಿ ಆತನ ಜೊತೆಯಲ್ಲಿ ಆತನಿಗೆ ಬೆನ್ನೆಲುಬಾಗಿ ಅಥವಾ ಬೆಂಬಲಿಗನಾಗಿ ಒಬ್ಬ ವಕೀಲನನ್ನ ಅಥವಾ ಒಬ್ಬ ಆಪ್ತ ಸಮಾಲೋಚಕರನ್ನ ಸ್ವಲ್ಪ ತಿಳುವಳಿಕೆ, ಕಾನೂನು ತಿಳುವಳಿಕೆ ಇರುವಂತಹ ವ್ಯಕ್ತಿಯನ್ನ ಜೊತೆಯಲ್ಲಿ ಇರಿಸಲಿಕ್ಕೆ ಎಸ್ I T ಅನುವು ಮಾಡಿಕೊಡ್ಬೇಕು ಅಂತ ನಾನು ಈ ಮೂಲಕ ಸರ್ಕಾರವನ್ನ ಆಗ್ರಹಿಸ್ತಾ ಇದ್ದೇನೆ. ಇದು ಈ ನಾಡಿನ ಸ ಈ ಹೊಸ ಸಹಸ್ರಮಾನದ ಒಂದು ಹೊಸ ಸತ್ಯಾನ್ವೇಷಣೆಯ ತನಿಖೆ. ಹಾಗಾಗಿ ಭೀಮನಿಗೆ ಮತ್ತೆ ಮುಂದೆ ಬರುವಂತಹ ಎಲ್ಲ ಸಾಕ್ಷಿಗಳಿಗೂ ಕೂಡ ಭದ್ರತೆಯನ್ನು ಒದಗಿಸುವಂಥದ್ದು ಸರ್ಕಾರದ ಆದ್ಯ ಕರ್ತವ್ಯ ಆಗಬೇಕು. ಭದ್ರತೆ ಅಂತಂದ್ರೆ ಅವರಿಗೆ ಸಾಮಾಜಿಕ ಭದ್ರತೆ, ಆರ್ಥಿಕ ಭದ್ರತೆಯೂ ಕೂಡ, ಜೊತೆಯಲ್ಲಿ ಜೀವ ಭದ್ರತೆಯನ್ನ ಒದಗಿಸುವಂಥದ್ದು ಆಗಲಿ. ಅವರ ಜೊತೆಯಲ್ಲಿ ನಾವೆಲ್ಲರೂ ಕೂಡ ನಿಂತಿದ್ದೇವೆ. ಮತ್ತೆ ಸಮಸ್ತ ಕನ್ನಡಿಗರು ಈ ತನಿಖೆಯನ್ನ ಅವಲೋಕನ ಮಾಡ್ತಾ ಇದ್ದಾರೆ ಹಾಗೂ ನಿಗಾ ಇಡ್ತಾ ಇದ್ದಾರೆ. ಅದನ್ನ ಕಣ್ಣು ಮಿಟುಕಿಸದೆ ನೋಡ್ತಾನೆ ಇದ್ದಾರೆ ಅಂತ ಹೇಳುವಂಥದ್ದು ಎಸ್ I ಟಿವರೆಗೂ ಕೂಡ ತಿಳಿದಿರಲಿ. ಇದರಲ್ಲಿ ಯಾರ ಹುನ್ನಾರವೂ ಕೂಡ ಇರಬಾರ್ದು ಅನ್ನುವಂಥದ್ದು. ಮತ್ತೆ ಎಸ್ I ಟಿಯ ಕಾನೂನಿನ ಘನತೆಯನ್ನು ಎತ್ತಿ ಹಿಡಿಯುವ ಕಡೆ ನಾವೆಲ್ಲರೂ ಕೂಡ ಯೋಚನೆ ಮಾಡಬೇಕು ಅಂತ ಈ ಮೂಲಕ ಆಗ್ರಹಿಸ್ತಾ ಇದ್ದೇನೆ. ನಮಸ್ಕಾರ.